ಮದ್ದೂರು ತಾಲೂಕು ದೊಡ್ಡಾರ್ಸಿಂಕೆರೆ ಗ್ರಾಮದಲ್ಲಿರುವ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಶ್ರೀ ಚೌಡೇಶ್ವರಿ ದೇವರ ಬಸವಪ್ಪನಿಗೆ ಮುದ್ರೆ ಹಾಕುವ ಪೂಜಾ ಕಾರ್ಯಕ್ರಮ ಭಕ್ತಾದಿಗಳ ಸಮ್ಮುಖದಲ್ಲಿ ಜರುಗಿತು. ಬೆಳಗ್ಗೆಯಿಂದಲೇ ಶ್ರೀ ಚೌಡೇಶ್ವರಿ ದೇವರಿಗೆ ಪೂಜಾ ಕೈಂಕರ್ಯಗಳು ಪ್ರಾರಂಭಗೊಂಡು ಶ್ರೀ ಚೌಡೇಶ್ವರಿ ದೇವರಿಗೆ ಬಿಡಲಾಗಿದ್ದ ಬಸವಪ್ಪನಿಗೆ ಮುದ್ರೆ ಹಾಕಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಯಜಮಾನ್ ಕುಮಾರ್ ಅವರು ಸೋಮವಾರ ಮಧ್ಯಾಹ್ನ ಮೂರು ಗಂಟೆಯಲ್ಲಿ ಮಾತನಾಡಿ, ದೇವಿಗೆ ಬಸವಪ್ಪನನ್ನು ಬಿಡಲು ಗ್ರಾಮದ ಯಜಮಾನರು ತೀರ್ಮಾನಿಸಿದ್ದ ಹಿನ್ನೆಲೆಯಲ್ಲಿ ಬಸವಪ್ಪನನ್ನು ಮುಟ್ಟನಹಳ್ಳಿ ಗ್ರಾಮದಿಂದ ಪೂಜೆ ಸಲ್ಲಿಸಿ ನಂತರ ದೊಡ್ಡಾರ್ಸಿಂಕೆರೆ ಗ್ರಾಮದ ಎಲ್ಲೆಯಲ್ಲಿರುವ ಶ್ರೀ ಚೌಡೇಶ್ವರಿ ದೇವಾಲಯಕ್ಕೆ ಕರೆತಂದು ಮುದ್ರೆ ಹಾಕಲಾಯಿತು ಎಂದರು. ನಂತರ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಮಾಡಲಾಯಿತು.
ಮದ್ದೂರು ತಾಲೂಕು ಮುಟ್ನಳ್ಳಿ ಗ್ರಾಮದ ದೊಡ್ಡಸಿಂಕೆರೆ ಅಲ್ಲೆಯಲ್ಲಿರುವ ಚೌಡೇಶ್ವರಿ ದೇವಾಲಯದ ಬಸವಪ್ಪನ ಮುದ್ರೆ ಹಾಕುವ ಕಾರ್ಯಕ್ರಮ ಬೆಳಗಿನ ಜಾವ ಐದು ಗಂಟೆಯಿಂದ ಆರು ಗಂಟೆಗೆ ಜರು ಜರುಗಿದೆ. ಏಳುವರೆಯಿಂದ ಎಂಟು ಗಂಟೆಗೆ ಮಹಾಮಂಗಳಾರತಿಯಾಗಿ ಒಂಬತ್ತು ಗಂಟೆಗೆ ಪ್ರಸಾದ ವಿನಿಯೋಗ ಮಾಡಿರುತ್ತೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತಾದಿಗಳು ತುಂಬು ಹೃದಯದಿಂದ ಸಹಕರಿಸಿರುತ್ತಾರೆ.